ನಮ್ಮ ಗುರುಕುಲದಲ್ಲಿ ಮಕ್ಕಳು ಕಣ್ಣು ಕಟ್ಕೊಂಡು ಗ್ರಂಥಗಳನ್ನು ಓದ್ತಾರೆ ನಮ್ಮ ಮಕ್ಕಳು.
ಈ ಕಪಾಟಲ್ಲಿ ಏನೋ ವಸ್ತು ಇಟ್ಟಿದೆ, ತೆಗಿತಾ ಇದ್ದೀನಿ.
ಮತ್ತೆ ದೂರದಿಂದ ಇಟ್ಕೊಂಡು ಓದ್ಲೂಬೋದು.
ಫೈವ್ ಹಂಡ್ರೆಡ್ ರುಪೀಸ್ का नोट है.
Oh my God.
ನೀವು ಕಣ್ಣನ್ನು ಬಟ್ಟೆಯಲ್ಲಿ ಕಟ್ಟಿ ಆ ವಸ್ತು ಎಲ್ಲಿದೆ ಅಂತ ಗುರುತಿಸೋವಂಥದ್ದು ಕ್ರಿಯೆ ಕೆಲಸವನ್ನು ಹೇಳ್ಕೊಡ್ತೀವಿ ಅಂತ ಹೇಳ್ತಾರೆ.
ನಂಗೆ ಯಾವ ಅದ್ಭುತವಾದ ಶಕ್ತಿ ಇಲ್ಲ.
ನಾನು ಈಗ ನಮ್ಮ ಕೋಣೆ ಒಳಗಡೆ ಹೋಗ್ತೀನಿ. ಕಪಾಟಲ್ಲಿ ಏನಿದೆ ಅಂತ ನಾನು ತೆಗಿತೀನಿ. ಇವನು ಇಲ್ಲಿಂದಲೇ ಹೇಳ್ತಾನ ಹೇಗೆ ಅಂತ. ಉದತ್ತವ್ರೆ, ನಾನೀಗ ಬೀರು ಅಲ್ಲಿ ರೂಮ್ಗೆ ಹೋಗ್ತೀನಿ.
ಹಾ ಹಾ
ಆ ಕಟಾಲಿ ಕಪಾಟಲ್ಲಿ ತೆಗಿತೀನಿ, ಏನಿದೆ ಅಂತ ಹೇಳೋಕ್ಕಾಗತ್ತಾ?
ಯಾ
Very good. ಈ ಕಪಾಟಲ್ಲಿ ಏನೋ ವಸ್ತು ಇಟ್ಟಿದೆ, ತೆಗಿತಾ ಇದ್ದೀನಿ, ಇಲ್ಲಿ ಎಣಿಸಿದ್ದೀನಿ, ಎಷ್ಟಿರ್ಬೋದು ಅಂತ ಏನಾರ ಹೇಳಕ್ಕಾಗತ್ತಾ? ಯಾವುದು ಎಷ್ಟಿರ್ಬೋದು ಅಂತ? ಎಷ್ಟಿದೆ?
ಫೈವ್ ಹಂಡ್ರೆಡ್ ಏಳು.
ಏಳು. ನಾನು ಅಲ್ಲಿಗೆ ಬಂದು ಚೆಕ್ ಮಾಡ್ತೀನಿ, ಇಲ್ಲಿ ಇಟ್ಟಿದ್ದೀನಿ. ಎಸ್, ಟೂ ಹಂಡ್ರೆಡ್ ಎಷ್ಟಿದೆ ಅಂತ ಹೇಳಕ್ಕಾಗತ್ತಾ?
ಒಂದು.
Very good. Hundred,
ಒಂದು.
fifty, very good.
ಒಂದು.
ಇಷ್ಟನ್ನು ತಗೊಂಡಿದ್ದೀನಿ. ಆ ಹುಡುಗ ಹೇಳಿದ್ದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದನ್ನು ನಾವು ಪರೀಕ್ಷೆ ಮಾಡೋಣ. ತಗೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಕಪಾಟಲ್ಲಿ ಇಟ್ಟಿದ್ವಿ ನಾವು. ಟೂ ಹಂಡ್ರೆಡ್ ಒಂದಿದೆ, ಹಂಡ್ರೆಡ್ ಒಂದಿದೆ, ಫಿಫ್ಟಿ ಒಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನೋಡಿ, ಅವನು ಇಲ್ಲೇ ಕುಳಿತಲ್ಲೇ ಕಪಾಟಲ್ಲಿ ಎಷ್ಟಿದೆ ದುಡ್ಡು ಅಂತ ಹೇಳಿದ್ದಾನೆ. ಇದು ಸಾಧ್ಯ ಆಗತ್ತಾ? ಈ ಹುಡುಗನ ಕಣ್ಣು ಬಿಚ್ತಾ ಇದ್ದೀನಿ. ನೋಡಿದ್ದೀರಿ, ಏನಾರ ಕಣ್ ಕಾಣಿಸ್ತಾ ಇತ್ತ? ಹೌದಾ? ಕಣ್ಬಿಡಿ. <laughs> ಎಸ್, ಇದು ಹೇಗೆ ಸಾಧ್ಯ ಆಯಿತು?
ನನಗೆ ಯಾವುದು ವಿಚಿತ್ರವಾದ ಶಕ್ತಿ ಇಲ್ಲ.
Very good.
ನಾನು ಬೇಸಿಗೆ ಕಾಲಕ್ಕೆ ನಮ್ಮ ತಾತನ ಮನೆಗೆ ಬಂದಿದ್ದೆ.
ನಮ್ಮನೆಗೆ
ನಮ್ಮ ತಾತನ ಮನೆಗೆ ಬಂದಿದ್ದೆ. ತಾತ ನನಗೆ ಮಿಡ್ ಬ್ರೈನ್ ಟ್ರೈನಿಂಗ್ ಕೊಟ್ಟಿದ್ರು.
ಹಾಂ
ಸೊ ಹಾಗಾಗಿ ನಾನು ಇವನ್ನೆಲ್ಲ ಹೇಳ್ಬೋದು, ನೋಟ್ಗಳನ್ನ ಕಂಡುಹಿಡಿಬೋದು, ಕಲರ್ಗಳನ್ನ ಕಂಡುಹಿಡಿಬೋದು.
ಮತ್ತೆ ಬರ್ದ್ರನ್ನ ಹೇಳ್ಬೋದು.
Very good. ಹೇಗೆ ಸಾಧ್ಯ ಆಯಿತು ಅಂತೀರಾ? ಇದು ಒಂದೊಂದು ವಸ್ತುಗಳ ಇರುವಿಕೆಯನ್ನು ಕಂಡುಹಿಡಿಯೋಕ್ಕೂ ಕೂಡ, ಓದಲಿಕ್ಕೂ ಕೂಡ ನಾವೇನು ಮಾಡ್ತೀವಿ ಅಂತಂದರೆ, ಒಂದೊಂದು ಕಲರ್ಗೆ ಒಂದೊಂದು ಸಿಂಬಾಲಿಕ್ ಕೊಟ್ಟಿರ್ತೀವಿ. ಹಿಂಗೆ ಏನೋ ಒಂದು ಸಂಕೇತ, ಏನೋ ಒಂದು ಸೌಂಡ್ ಕೊಟ್ಟಿರ್ತೀವಿ, ಅದ್ರ ಮೇಲೆ ಕಂಡುಹಿಡಿತಾನೆ. ಹಾಗಾದ್ರೆ ಆ ಸೌಂಡ್ ಹೇಗೆ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ? ಒಂದೊಂದು ನೋಟನ್ನು ಹೇಗೆ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ? ಬರವಣಿಗೆಯಲ್ಲಿ ಬರೆದಿದ್ದನ್ನು ಕಣ್ಣು ಕಟ್ಕೊಂಡು ಓದಕ್ಕೆ ಸಾಧ್ಯ ಆಗತ್ತಾ? Please watch.
ರಜಕ್ಕೆ ನಾನು ನಮ್ಮ ತಾತನ ಮನೆಗೆ ಬಂದಿದ್ದೆ. ನಮ್ಮ ತಾತ ಯಾರಂತ ಗೊತ್ತಾ? ಹುಲಿಕಲ್ ನಟರಾಜ್ ಸರ್. ಅವ್ರ ಮನೆಗೆ ನಾನು ಬಂದಿದ್ದೆ. ನಮ್ಮ ತಾತ ನನಗೆ ಮಿಡ್ ಬ್ರೈನ್ ಟ್ರೈನಿಂಗ್ ಹೇಳ್ಕೊಟ್ರು. ಆ ಆಧಾರದ ಮೇಲೆ ನಾನು ಯಾವುದೇ ನೋಟ್ ಕೊಟ್ಟರು ಓದ್ತೀನಿ, ಯಾವುದೇ ಕಲರ್ ಕೊಟ್ಟರು ಹೇಳ್ತೀನಿ, ಯಾವುದೇ ಬರ್ದು ಕೊಟ್ಟರು ಹೇಳ್ತೀನಿ, ಯಾವುದೇ ವಸ್ತು ಕೊಟ್ಟರು ಹೇಳ್ತೀನಿ. ನನಗೆ ಯಾವ ಅದ್ಭುತವಾದ ಶಕ್ತಿ ಇಲ್ಲ. ನನಗೆ ಜಸ್ಟ್ ಒಂದು ಸಿಂಪಲ್ ಟ್ರೈನಿಂಗ್ ಕೊಟ್ಟಿದ್ದು. ಅದ್ರ ಮುಖಾಂತರ ಸೌಂಡ್ ಮೇಲೆ ಹೇಳ್ಬೋದು, ಸ್ಮೆಲ್ ಮೇಲೆ ಹೇಳ್ಬೋದು, ಸೌಂಡ್ ಮೇಲೆ ಹೇಳ್ಬೋದು, ಮತ್ತೆ ದೂರದಿಂದ ಇಟ್ಕೊಂಡು ಓದ್ಲೂಬೋದು.
ನನ್ನ ಹೆಸರು ಡಾಕ್ಟರ್ ಗಿರೀಶ್ ಕುಮಾರ್ ಅಂತ ಹೇಳಿ, ನಾನು ಸೈಕ್ಯಾಟ್ರಿಸ್ಟ್, ಮಾನಸಿಕ ರೋಗ ತಜ್ಞನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ನಾವು ಹಲವಾರು ಅಡ್ವರ್ಟೈಸ್ಮೆಂಟಲ್ಲಿ, ನಾವು ಪೇಪರ್ಗಳಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ನಾವು ನೋಡ್ತಾ ಇದ್ವಿ, ಫೇಸ್ಬುಕ್ ಗ್ರೂಪಲ್ಲಿ ಕೂಡ mid mid ಬೆ ಮಿಡ್ ಬ್ರೈನ್ ಟ್ರೈನಿಂಗ್ ಅಂತ ಹೇಳ್ತಾರೆ. ನೀವು ಕಣ್ಣನ್ನು ಬಟ್ಟೆಯಲ್ಲಿ ಕಟ್ಟಿ ಆ ವಸ್ತು ಎಲ್ಲಿದೆ ಅಂತ ಗುರುತಿಸೋವಂಥದ್ದು ಕ್ರಿಯೆ ಕೆಲಸವನ್ನು ಹೇಳ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ನಾನು ಆ ಕೋರ್ಸ್ ಕಂಟೆಂಟನ್ನು ನೋಡಿದಾಗ ಅಲ್ಲಿರೋದೇನೆಂದರೆ ಅಟೆನ್ಷನ್ ಎನ್ಹ್ಯಾನ್ಸ್ಮೆಂಟ್ ಸ್ಕಿಲ್ಸ್ ಮತ್ತು ಕಾನ್ಸಂಟ್ರೇಷನ್ ಎನ್ಹ್ಯಾನ್ಸ್ಮೆಂಟ್ ಸ್ಕಿಲ್ಸ್ ಅಷ್ಟೇ ಇರೋದು ಬಿಟ್ಟರೆ ಅಲ್ಲಿ ಯಾರೂ ಕೂಡ ನಾವು ಕಣ್ಣು ಕಟ್ಟಿ ನಾವು ದೂರ ಪ್ರಯಾಣ ಮಾಡೋದಾಗಲಿ, ಎಲ್ಲೋ ಒಂದು ವಸ್ತು ಇದೆ ಅನ್ನೋದಾಗಲಿ ಅದೆಲ್ಲ ಖಂಡಿತ ಸುಳ್ಳು. ಇವರು ಹೇಳ್ತಾರೆ ಅಲ್ಲಿ ಸಾಧು ಸಂತರು ಏನೇನು ಸ್ಕಿಲ್ಸ್ ಇದೆ ನಿಮಗೆಲ್ಲ ಹೇಳ್ಕೊಡ್ತೀವಿ, ನೀವು ಅದನ್ನು ಕಲಿತ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೂಡ ತೆಗಿಬೇಕು ಅಂತ. ಅದು ತಪ್ಪದು. ನಮ್ಮ I Q ಮಟ್ಟಕ್ಕೆ ಅನುಕೂಲವಾಗಿ ನಾವು ಓದೋದ್ರ ಮೇಲೆ ನಮ್ಮ ಮಾರ್ಕ್ಸ್ ಡಿಪೆಂಡ್ ಆಗುತ್ತೆ ಹೊರತು ಇದು ಕಾನ್ಸಂಟ್ರೇಷನ್ ನಾವು ಎನ್ಹ್ಯಾನ್ಸ್ ಮಾಡೋ ಸ್ಕಿಲ್ಸ್ ಅಷ್ಟೇ. ಈ ಈ ಥರ ತರಬೇತಿಗಳನ್ನ ನೀಡುವಾಗ ಅಲ್ಲಿ ಕೆಲವೊಂದು ವಸ್ತುಗಳಿರ್ತವೆ, ಅವು ಮಕ್ಕಳಿಗೆ ನೆನಪಲ್ಲಿ ಇರ್ತವೆ, ಇಮಿಡಿಯೇಟ್ ಮೆಮೊರಿ ಅಂತ ಹೇಳ್ತೀವಿ. ಇತ್ತೀಚೆಗೆ ನೋಡಿದಂಥ ವಸ್ತುಗಳು ಅಲ್ಲಿರೋವೆ ಅವ್ರಿಗೆ ನೆನಪಲ್ಲಿ ಇರ್ತವೆ. ಅದನ್ನು ರೀಕಾಲ್ ಮಾಡ್ಕೊಳೋದು ಆಲ್ಮೋಸ್ಟ್ ತೊಂಬತ್ತೈದು ಪರ್ಸೆಂಟ್ ಮಕ್ಕಳು ಅದನ್ನು ರೀಕಾಲ್ ಮಾಡ್ಕೊತವೆ. ಹಂಗಾಗಿ ಯಾರು ಇದು ಮಿರಾಕಲ್ ಅಂತನೋ, ಇದು ಕಲಿತ ತಕ್ಷಣ ನಾವು ಎಲ್ಲೋ ಬೀರೋಲ್ಲಿಟ್ಟಿರೋ ವಸ್ತು ನಮಗೆ ಗೊತ್ತಾಗುತ್ತೆ ಅನ್ನೋದು, ಎಲ್ಲೋ ಸೂಕ್ಷ್ಮ ಚಲನಗಳು ಗೊತ್ತಾಗುತ್ತೆ ಅನ್ನೋದು ಸುಳ್ಳು. ಇದನ್ನು ನಮ್ಮ ಗ್ರಹಿಕಾ ಶಕ್ತಿ, ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗುತ್ತೆ ವಿನಃ ಈ ಥರ ಯಾವುದು ಮಿರಾಕಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ಕೆ.
ಮನೋತಜ್ಞರಾದ ಡಾಕ್ಟರ್ ಗಿರೀಶ್ ಕುಮಾರ್ ಅವ್ರ ಹತ್ರ ಮಿಡ್ ಬ್ರೈನ್ ಟ್ರೈನಿಂಗ್ ಅಂದ್ರೇನು, ಅದು ಸಾಧ್ಯ ಆಗತ್ತ ಅನ್ನೋದ್ರ ಬಗ್ಗೆ ನಾವು ಕೇಳಿದ್ವಿ. ಬನ್ನಿ ಸ್ನೇಹಿತರೆ, ಎಲ್ಲೋ ಇರೋ ಇರುವಂಥ ವಸ್ತುಗಳನ್ನು ನಾನು ಇಲ್ಲಿಂದಲೇ ಕಂಡುಹಿಡಿತೀನಿ. ಕಣ್ಣು ಮುಚ್ಕೊಂಡು ವಸ್ತುಗಳ ಇರುವಿಕೆಯನ್ನು ಹೇಳ್ತೀನಿ. ನಮ್ಮ ಮಕ್ಳಿಗೆ ಹೇಳ್ತೇವೆ ಅನ್ನೋದು ನಾವು ಮಕ್ಳಿಗೂ ಕೂಡ ಸುಳ್ಳು ಹೇಳ್ತೀವಿ. ಇಲ್ಲ, ಮಕ್ಕಳು ಯಾವತ್ತೂ ಸುಳ್ಳು ಹೇಳಲ್ಲ. ಆ ಮಕ್ಕಳುಗಳು ತರಬೇತಿ ತೆಗೆದುಕೊಂಡಿರ್ತಾರೆ. ನೀವು ನೋಡಿದ್ರಿ, ನನ್ನ ಮೊಮ್ಮಗ ಈಗಲೂ ಏಳು ವರ್ಷದವನು. ನಾವು ಒಂದು ತಿಂಗಳ ಸತತವಾಗಿ ಆತನಿಗೆ ಒಂದೊಂದ್ರ ಬಗ್ಗೆನೂ ಕೂಡ ಸಿಂಬಾಲಿಕ್ ಕೇಳಿದ್ದೆ. ರೆಡ್ ಅಂದರೆ ಅವನ ಕೈಗೆ ಕೊಡ್ತೀವಿ, ಖಂಡಿತ ಕಾಣಿಸಲ್ಲ. ಆಗ ರೆಡ್ ಅಂತ ಕೊಟ್ಟಾಗ ಅವನಿಗೆ ಒಂದು ಸೂಚನೆ ಕೊಡ್ತೀವಿ, ಈ ರೀತಿ ನೀವು ಅಬ್ಸರ್ವ್ ಮಾಡಿ ನಮ್ಮ ರೆಕಾರ್ಡಲ್ಲಿ ಈ ರೀತಿ ಒಂದು ಸೌಂಡ್ ಮಾಡ್ತೀವಿ, ಅದು ರೆಡ್ ಅಂತ. ಇದು ಯಾವ ಕಲರ್ ಅಂತ ಹೇಳಕ್ಕೆ ಸಾಧ್ಯ ಆಗತ್ತಾ ನೋಡಿಕೊಂಡು ನೋಡಿ, ಯಾವ ಕಲರ್ ಅಂತ ಅಬ್ಸರ್ವ್ ಮಾಡಿ ಹೇಳಿ.
Red,
very good, red ಅಂತ ಹೇಳಿದ್ದಾನೆ. ಎರಡನೇ ಸರಿ ನೀವು ಅಬ್ಸರ್ವ್ ಮಾಡಿ ಎರಡು ಸ ಶಬ್ದವನ್ನು ಕೊಟ್ಟರೆ ಅದು ಬ್ಲೂ, ಮೂರು ಕೊಟ್ಟರೆ ಗ್ರೀನ್, ನಾಲ್ಕು ಕೊಟ್ಟರೆ ಯೆಲ್ಲೋ. ಈ ರೀತಿ ಒಂದು ರೀತಿ ವಿಧಾನದಲ್ಲಿ ಅವ್ರಿಗೆ ಹೇಳ್ಕೊಡ್ತೀವಿ. ಕಲರ್ ಎಲ್ಲ ಸ್ಮೆಲ್ ಎಲ್ಲ ಕಂಡುಹಿಡಿತೀರಾ, ಅದೇನು ಮಾಡ್ತೀರಾ ನೋಡಿ. ಇದು ಯಾವ ಕಲರ್ ಅಂತ ಹೇಳಕ್ಕಾಗತ್ತಾ?
ಬ್ಲೂ,
ಎರಡನೇದಾಗಿ ನೋಟುಗಳ ಇರುವಿಕೆಯನ್ನು, ಅಸ್ತಿತ್ವವನ್ನು ಹೇಗೆ ಕಂಡುಹಿಡಿಯೋದು, ನೋಟುಗಳ ಎಷ್ಟು ಸೈಜ್ ಇದೆ, ಎಷ್ಟು ಆಕಾರ ಇದೆ, ಮೊದಲೇ ಅವರಿಗೆ ಕಣ್ಣು ಮುಚ್ಚಿಸಿ ಕಣ್ಣು ಮುಚ್ಚಿಸಿ ತರಬೇತಿ ಕೊಟ್ವಿ. ಆಗ ಇದ್ದಾಗ ಈಗ ಮೇಲಕ್ಕೆ ನೋಡೋದು, ಕೆಳಗಡೆ ನೋಡೋದು, ಇವೆಲ್ಲ ಡ್ರಾಮಾ ಅಷ್ಟೇ. ಆದರೆ ಆ ನೋಟಿನ ಸೈಜು ಮತ್ತು ಆ ನೋಟು ಹೇಗೆ ಸೌಂಡ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಆ ಶಬ್ದದ ಮೇಲೆ ಆ ಮಕ್ಕಳು ಕಂಡುಹಿಡಿತೇವೆ, ಅವರಿಗೆ ತರಬೇತಿ ಕೊಟ್ಟಿರ್ತೀವಿ. ಎಷ್ಟಿರ್ಬೋದು ನೋಡಿ?
five hundred.
ಮತ್ತು ಇಲ್ಲಿರೋಂಥ ವಸ್ತುಗಳು, ಕಪಾಟಲ್ಲಿರೋಂಥ ವಸ್ತುಗಳು ಇಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ಹೇಗೆ ಸಾಧ್ಯ? ಯಾವಾಗ ಇಲ್ಲಿ ಕೂತ್ಕೊಂಡಿರ್ತಾರೆ, ಕಣ್ಣು ಕಟ್ಟಿದ್ದೆಲ್ಲ ಸತ್ಯ. ನಾವು ಕಪಾಟಲ್ಲಿ ಹೋಗ್ತೀವಲ್ಲ, ಆಗಲೂ ಕೂಡ ಹೇಳ್ತಾ ಇದ್ದವಾಗ white magic and black magic ಅಂತ ಹೇಳ್ತೀವಿ. ವೈಟ್ ಮ್ಯಾಜಿಕ್ ಅಂದರೆ ಯಾವುದೇ ಒಂದು ವಸ್ತುಗಳು ಮೊದಲು ಹೇಳಿದಾಗ ಅದು ಇಲ್ಲ ಅಂತ ಹೇಳ್ತಾರೆ. ಆಗ ವೈಟ್ ಅಂತ ಯಾವಾಗ ಬರುತ್ತೆ, ಅದರ ನಂತರ ಬರುವಂಥ ವಸ್ತುಗಳು. ಎಕ್ಸಾಂಪಲ್, ಪೆನ್ ಇದೆಯಾ? ಇಲ್ಲ ಅಂತಾರೆ. ಪೇಪರ್ ಇದೆಯಾ? ಇಲ್ಲ ಅಂತಾರೆ. ಹೋಗಲಿ, ಇಲ್ಲಿ ವೈಟ್ ಶರ್ಟ್ ಇದೆಯಾ? ಇಲ್ಲ ಅಂತಾರೆ. ನಂತರ ಆಗ ವಸ್ತು ದುಡ್ಡನ್ನು ಕೊಟ್ಟಾಗ ಇಲ್ಲಿ ದುಡ್ಡಿದೆಯಾ? ಎಸ್, ಅಲ್ಲಿ ದುಡ್ಡಿದೆ ಅಂತ. ಅದೇ ರೀತಿ black magic ಅಂದರೆ ನಾವು ಹಾಗೇ ಹೇಳ್ತಾ ಹೋಗ್ತೀವಿ, ಇವನ ಹತ್ರ ಪೆನ್ ಇದೆಯಾ? ಅವ್ರು ಇಲ್ಲ ಅಂತಾರೆ. ಇವನ ಹತ್ರ ನೋಟ್ ಇದೆಯಾ? ಇಲ್ಲ ಅಂತ ಹೇಳ್ತಾರೆ. ಅಕ್ಕಿ ಇದೆಯಾ? ಇಲ್ಲ ಅಂತಾರೆ. ಕಾಗೆ ಇದೆಯಾ ಅಂತ ಕೇಳ್ತೀವಿ. ಕಾಗೆ ಮೀನ್ಸ್ ಬ್ಲಾಕ್. ಇದೆಯಾ? ಓ, ಖಂಡಿತ ಇಲ್ಲ. ಇವ್ರ ಹತ್ರ ಐನೂರು ರೂಪಾಯಿ ನೋಟ್ ಇದೆಯಾ? ಎಸ್, ಐನೂರು ರೂಪಾಯಿ ನೋಟ್ ಇದೆ ಅಂತಾರೆ. ಇಲ್ಲಿ ನಾವು ಅವರು ಹೇಳೋದಕ್ಕಿಂತ ಮುಂಚೆ ಬ್ಲ್ಯಾಕ್ ಯಾವಾಗ ಬರುತ್ತೆ, ಬ್ಲ್ಯಾಕ್ ವಸ್ತುಗಳದು, ಅದರ ನಂತರ ಬರುವಂಥ ವಸ್ತುಗಳು ಅವ್ರ ಹತ್ರ ಇದೆ ಅಂತ. ವೈಟ್ ಯಾವಾಗ ಬರುತ್ತೆ, ಅದರ ನಂತರ ಬರುವಂಥ ವಸ್ತುಗಳು ಆಗಿದೆ ಅಂತ ಹೇಳಿ. ಇನ್ನು ರೈಟಪ್ ಹೇಗೆ ಸರ್ ಬರ್ಕೊಟ್ರಿ?
ಎಸ್, ರೈಟಪ್ಗೂ ಕೂಡ ಒಂದು ಮೆಮೊರಿ ಕೊಟ್ಟಿರ್ತೀವಿ. ಕೆಲವರಿಗೆ ಇಲ್ಲಿ ನೋಡ್ಕೊಂಡು ಹಿಂಗೆ ಇಟ್ಕೊಂಡಿರ್ತಾರೆ, ಕೆಳಗಡೆ ಸ್ವಲ್ಪ ಕಾಣಿಸ್ತಾ ಇರುತ್ತೆ, ಆಗಲೂ ಕೂಡ ಓದ್ಬೋದು, ಸ್ವಲ್ಪ ಬ್ಲರ್ಡ್ ಆಗಿರುತ್ತೆ. ಇನ್ನು ಕೆಲವರು ಓದೋದೇ ಇಲ್ಲ, ನಾನು ಕೊಟ್ಟಕ್ಕೆ ಹಿಂಗೆ ಓದ್ಬಿಡ್ತಾರಲ್ಲ ಅಂತ. ಆ ಹುಡುಗರಿಗೆ ನಾನು ಮೊದಲೇ ವರ್ಕ್ is worship ಅಂತ ಬರ್ಕೊಡ್ತೀನಿ, ಶಿವಕುಮಾರ್ ಸ್ವಾಮೀಜಿ ಅಂತ ಬರ್ಕೊಡ್ತೀನಿ, ಅರ್ತ್ is big ಅಂತ ಬರ್ಕೊಡ್ತೀನಿ. ಅದನ್ನು ಮೆಮೊರಿ ಆಗಿರುತ್ತೆ. ಫಸ್ಟ್ ಅಂತೀನಿ, ಯಾವುದೋ ಒಂದು ವಸ್ತು ಬರೆದಾಗ ಫಸ್ಟ್ ಅಂದಾಗ ಅವನ ಬ್ರೈನ್ ಒಳಗಡೆ ಸ್ಟೋರೇಜ್ ಆಗಿರುತ್ತೆ ಅರ್ತ್ is big ಅಂತ.
What is worksheet?
ಆ ಕಡೆ ಹಂಗೆ ತೋರಿಸಿ ಜನಕ್ಕೆ,
Siddaganga Swamiji.
ಆ ಕಡೆ ತೋರಿಸಿ. ತಾವು ನೇತ್ರ ತಜ್ಞರು, ಪ್ರಸಿದ್ಧಿಯಾಗಿದ್ದೀರಿ. ಅಂದರೆ ನಮ್ಮಲ್ಲಿ ಹಲವಷ್ಟು ಸಮಸ್ಯೆಗಳಿವೆ, ಗೊತ್ತಿಲ್ಲ. ಆದರೆ ವೈದ್ಯಕೀಯ ಕ್ಷೇತ್ರದಲ್ಲೇ ನುರ್ತಂಥವ್ರು ನೀವು. ನನಗೆ ಅನೇಕ ಸಮಸ್ಯೆಗಳನ್ನು ನಿಮ್ಮ ಮುಂದೆ ನೇರ ನೇರ ಇಡ್ತಾ ಇದ್ದೀನಿ. ಕಣ್ಣು ಮುಚ್ಕೊಂಡು ವಸ್ತುಗಳ ಇರುವಿಕೆಯನ್ನು ನೋಡಲಿಕ್ಕೆ ಸಾಧ್ಯನಾ?
ಕಣ್ಣು ಮುಚ್ಚಿದರೆ ಇರುವಿಕೆಗಳು ಕಾಣೋದಿಲ್ಲ. ಕಣ್ಣು ಕ್ಯಾಮ್ರಾನೇ, ಕ್ಯಾಮ್ರಾ ಇದ್ದಂಗೆ. ನಾವು ನೋಡೋದು ಆ್ಯಕ್ಚುಲಿ ಅದು ಕ್ಯಾಮ್ರಾ ಹೆಂಗೆ, ಈಗ ಅದು ವೈರ್ ಹೊರಗಡೆ ಕ್ಯಾಮ್ರಾ ಇರುತ್ತೆ, ಅದಕ್ಕೆ ತಗ್ ಅದಕ್ಕೆ ಕನೆಕ್ಟೆಡ್ ವೈರ್ ಇರುತ್ತೆ. ವೈರು ಸೀದಾ ಡಿ ವಿ ಆರ್ಗೆ ಹೋಗುತ್ತೆ. ಡಿ ವಿ ಆರು ಆ ಇಮೇಜನ್ನ ಪ್ರೊಸೆಸ್ ಮಾಡಿ ಟಿ ವಿಗೆ ಕಳಿಸಿ ನಾವು ಕಾಣ್ ಇಮೇಜ್ ಕಾಣ್ ನಮಗೆ ಕಾಣುವಂಥದ್ದು ಇದು. ಅದೇ ಥರ ನಮಗೆ ಕಣ್ಣು ಕಣ್ಣುಗಳು ಕ್ಯಾಮ್ರಾ ಇದ್ದ ಹಾಗೆ ಅದು ನರಗಳ ಮೂಲಕ ಮೆದುಳಿಗೆ ಕಳಿಸುತ್ತೆ. ಮೆದುಳು ಡಿ we are ಮತ್ತು ಟಿ ವಿ ಎರಡೂ ಕೆಲಸನ ನಮ್ಮ ಮಾಡುತ್ತೆ. ಅದು ಪ್ರೋಸೆಸ್ ಮಾಡಿ ನಮಗೆ ತೋರಿಸುತ್ತೆ. ಈಗ ಕ್ಯಾಮ್ರಾನ ಮುಚ್ಚಿಬಿಟ್ಟು ಸಿಗ್ ಸಿಗ್ನಲ್ ಕಾಣಬೇಕು ಅಂತಂದರೆ ಹೇಗೆ? ಈಗ ಬ್ರೈನು ಬ್ರೈನ್ ಅದನ್ನೇ ಮೆದುಳು ತಂತಾನೇ ನೋಡಲಿಕ್ಕೆ ಆಗೋದಿಲ್ಲ, ಅದಕ್ಕೊಂದು ಕಣ್ಣು ಅಂತ ಒಂದು ಬೇಕೇ ಬೇಕು. ಬಟ್ ಕಣ್ಣನ್ನು ಮುಚ್ಚಿದ ನಂತರ ಕಾಣೋದು ಒಪ್ಪಲಾರದಂತಹ ವಿಷಯ ಅದು.
ಓಕೆ, ದಿವ್ಯ ದೃಷ್ಟಿ ಇದೆ ಅಂತಾರೆ ನೇತ್ರ ತಜ್ಞರಾಗಿ ನೀವೇನು?
ದಿವ್ಯದೃಷ್ಟಿ, ನಂಬಿಕೆ ಅಥವಾ ಆಧ್ಯಾತ್ಮದ ವಿಚಾರ. ಆದ್ದರಿಂದ ಫಿಸಿಕಲ್ ಸ್ಟ್ರಕ್ ಸ್ಟ್ರಕ್ಚರ್ ಆಗಿ ನಾನು ವಸ್ತುಸ್ಥಿತಿ ನೋಡಿದ್ರೆ ಕಣ್ಣು ಮುಚ್ಚಿದಾಗ ಕಣ್ಣು ಮುಚ್ಚಿದ ಮುಚ್ಚಿದ್ರೆ ಕಾಣೋದು ಸಾಧ್ಯ ಇಲ್ಲ. ಅದು ವೈಜ್ಞಾನಿಕವಾಗಿ ಅಥವಾ ನಮ್ಮ ತರ್ಕಕ್ಕೆ ನಿಲ್ ತರ್ಕಕ್ಕೆ ಸಿಗದೇ ಇರುವಂಥ ವಿಚಾರಗಳವು.
ಹಾಗಲ್ಲ, ಯಾರೋ ಒಬ್ರು ಹೇಳ್ತಾರೆ, ನಾನು ಇಲ್ಲಿದ್ದೇನೆ, ನಿಮ್ಮ ಮನೆಯಲ್ಲಿ ಬೀರುನಲ್ಲಿ ಏನಿದೆ ಅಂತ ಹೇಳಿ ನಾನು ಇಲ್ಲಿಂದಲೇ ಕಂಡುಹಿಡಿತೀನಿ ಅಂತ ಹೇಳ್ತಾರೆ. ಇದು ಹೇಗೆ ಸಾಧ್ಯ?
ಆ ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದಲ್ಲ ಅಂದ್ಕೊತೀನಿ. ಇದು ಹೇಗೆ ಸಾಧ್ಯ ಅಂದರೆ ಮುಂಚೆ ಅವ್ರಿಗೇನೋ ಇನ್ಫಾರ್ಮೇಷನ್ ಇರಲೇಬೇಕು ಅಥವಾ ಬೇರೆ ಏನಾದ್ರು ಇರಬೇಕು. ಬಟ್ ನೋಡಿ ತಿಳ್ಕೊಂಡು ಹೇಳುವಂಥದ್ದಲ್ಲ, ಕೂತ್ ಕಡೆಯಿಂದ ಏ ಕಣ್ಣು ಈಗ ಅದಕ್ಕೆ ಎಷ್ಟೇ ದೂರ ನೋಡಿ ನೋಡೋಂಥ ಮಿತಿ ಇರುತ್ತಲ್ವ ಕಣ್ಣಿಗೆ, ಈಗ ಒಂದು ಮಿತಿ ಇದೆ, ನಾವು ಅದನ್ನು ಮೆಷರ್ ಮಾಡಲಿಕ್ಕೆ ಒಂದು ಚಾರ್ಟ್ ಎಲ್ಲ ಇಟ್ಕೊಂಡಿರ್ತೀವಿ. ಈಗ ಅದು ಮಿತಿ ದಾಟಿ ಕಾಣುವಂಥದ್ದು ತುಂಬ ಅಪರೂಪ ಅದು.
ಓಕೆ, ಕೆಲವಷ್ಟು ಜನ ವಿಕಲಚೇತನರಿಗೆ, ಅಂದ್ರೆ ಕಣ್ಣು ಕಾಣಿಸ್ತಲೇ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳಿಗೆ ದಿವ್ಯ ದೃಷ್ಟಿ ಇದೆ, ಸಿಕ್ಸ್ ಸೆನ್ಸ್ ಇದೆ ಅಂತ ಹೇಳಿ ಮಾತನಾಡ್ತಾರೆ. ನಮ್ಮ ಪ್ರಕಾರ, ವೈದ್ಯಕೀಯ ಪ್ರಕಾರ ಏನೇ ಇದೆಯಾ ಅವರಿಗೆ?
ದಿವ್ಯ ದೃಷ್ಟಿ ಅಥವಾ ಇನ್ನೊಂದು ನನಗೆ ನಂಬಿಕೆ ಇಲ್ಲ ಅದು ಆ ಥರ ವಿಕಲಚೇತನರಿಗೆ ಇರುತ್ತೆ ಅನ್ನೋದು. ಬಟ್ ಅದು ಈಗ ನಮಗೆ ಪಂಚೇಂದ್ರಿಯಗಳನ್ನು ಪ್ರಕೃತಿ ಕೊಟ್ಟಿರೋದು. ಈಗ ಅದರಲ್ಲಿ ಒಂದು ಕಣ್ಣು. ನಾವು ಕಣ್ಣಿದ್ದಾಗ ನಾವು ಮುಖ್ಯವಾಗಿ ನಾವು ಎಲ್ಲ ಇನ್ಫಾರ್ಮೇಷನ್ಗಳನ್ನ ಮೋರ್ ದ್ಯಾನ್ ಏಯ್ಟಿ ಪರ್ಸೆಂಟ್ ಅಂದರೆ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ನಾವು ಇನ್ಪುಟ್ಸ್ ಅಂತಂದರೆ ನಾವು ಎಲ್ಲ ತಗೊಳ್ಳೋವಂಥದ್ದು ಕಣ್ಣು ಮೂಲಕ. ಕಣ್ಣು ಇಲ್ಲದೆ ಇರೋರಿಗೆ ಈಗ ಬೇರೆ ಸೆನ್ಸಸ್ಗಳು ತುಂಬ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಕಿವಿ ಆಗಿರ್ಬೋದು, ಸ್ಪರ್ಶದ್ದಾಗಿರ್ಬೋದು, ವಾಸನೆದಾಗಿರ್ಬೋದು, ಅಥವಾ ಏನೋ ನಾಲಿಗೆದಾಗ್ಬೋದು, ಅವೆಲ್ಲ ಭಾರಿ ನಮಗಿಂತ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಈಗ ನಾನು ಹಾಡು ಹೇಳ್ತೀನಿ, ಪ್ರೊಫೆಷನಲ್ ಸಿಂಗರು ಹಾಡು ಹೇಳ್ತಾರೆ. ಈಗ ಅದನ್ನು ಅವರು ಬೆಳೆಸ್ಕೊಂಡಿರ್ತಾರೆ, ಅಷ್ಟು ಎಫರ್ಟ್ ಹಾಕಿರ್ತಾರೆ. ಹಾಗಾಗಿನೇ ಅದು ಬೇರೆ ಸೆ ಬೇರೆ ಸೆನ್ಸಸ್ಸಿಂದ ಅವರು ನಿಜವಾಗ್ಲೂ ನಮಗೆ ನಮ್ಮಷ್ಟೇ ಎಫಿಷಿಯೆಂಟಾಗಿ ಕೆಲಸ ಮಾಡ್ಬೋದೇ ಹೊರತು ಕಣ್ಣಿಂದನೇ ದಿವ್ಯ ದೃಷ್ಟಿ ಇದೆ ಅವ್ರಿಗೆ ಇನ್ನೊಂದು ಕ ಮೂರನೇ ಕಣ್ಣಿಂದ ಕಾಣುತ್ತಾರೆ. ಮೂರನೇ ಕಣ್ಣು ನಾನಂತೂ ನೋಡಿಲ್ಲ ಇಲ್ಲಿ ತನಕ.
ಕೆಲವರು ಹೇಳ್ತಾರೆ ಬಟ್ಟೆ ಕಟ್ಕೊಂಡು, ಮೈದಾ ಕಟ್ಕೊಂಡು, ಕಪ್ಪು ಬಟ್ಟೆ ಹಾಕೊಂಡು ನಾನು ಖಂಡಿತ ಓದ್ತೀನಿ, ನಮ್ಮ ಮಕ್ಕಳು ಓದ್ತಾರೆ, ಪಾಸಿಬಲ್, ಸಾಧ್ಯ ಇದೆ ನಮ್ಮಲ್ಲಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಓದ್ಲಿಕ್ಕೆ ಸಾಧ್ಯನಾ?
ಓದ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅವರು ಕಣ್ಣು ಕಟ್ಟಿರ್ತಾರೋ ಅಥವಾ ನಮ್ಗೆ ಕಣ್ಣಿಗೆ ಕಾಣ್ದಂಗೆ ಇನ್ನೊಂದೇನೋ ಮಾಡಿರ್ತಾರೆ. ನಮ್ಮ ಕಣ್ಣುಗಳು ಮರೆಯಾಗಿ ಏನೋ ಒಂದು ಮಾಡಲೇಬೇಕು ಹೊರತು ಮುಚ್ಚಿ ಓದೋಕ್ಕಂತೂ ಸಾಧ್ಯ ಇಲ್ಲ.
ಹಾಗಾದರೆ ಜನರು ನಂಬ್ತಾರೆ, ಅವ್ರ ಮಾತುಗಳಿಗೆ ಬಲಿಯಾಗ್ತಾರೆ. ನೇರ ಕೇಳ್ತೀನಿ, ಸಾಧ್ಯ ಆಗೋದೇ ಇಲ್ಲ ಅಂತ ಈ ವಿಜ್ಞಾನ ತಂತ್ರಜ್ಞಾನ ಜನಕ್ಕೆ ಗೊತ್ತಿದ್ರು ಕೂಡ ಜನ ಮರಳಾಗ್ತಾರೆ. ಇದ್ರ ಬಗ್ಗೆ ನಿಮಗೆ, ನೀವು ಜನರಿಗೆ ಏನು ಹೇಳಿ ಇಷ್ಟ?
ಖಂಡಿತವಾಗ್ಲೂ ಇಂಥ ಆಮಿಷಗಳಿಗೆ ಅಥವಾ ಅವರು ತೋರಿಸುವಂಥ ಮತ್ತು ಇನ್ನೊಂದು ಆಸೆಗಳಿಗೆ ಬಲಿಯಾಗಬೇಡಿ. ಆ ಥರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಅತಿ ಮಾನುಷವಾಗಿ ಶಕ್ತಿ ಇದೆ ಅನ್ನೋದು ವೈಜ್ಞಾನಿಕವಾಗಿ ಇಲ್ಲಿ ತನಕ ಪ್ರೂವ್ ಆಗಕ್ಕೆ ಸಾಧ್ಯ ಆಗಿಲ್ಲ. ಆ ಥರ ಇದ್ದಿದ್ದಿದ್ರೆ ಈಗ ಅವರು ವೈಜ್ಞಾನಿಕವಾಗಿ ತಮ್ಮನ್ನು ಪರೀಕ್ಷೆಗಳಿಗೆ ಒಳಪಡಿಸ್ಕೊಂಡು ಅದನ್ನು ಪ್ರೂವ್ ಮಾಡಬೇಕು. ಅದರಿಂದ ಎಲ್ಲರಿಗೂ ಅನುಕೂಲನೇ, ಹೇಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗೋದು. ಅವರೆಲ್ಲ ಆ ಥರ ಬೆಳಕಿಗೆ ಬಂದು ಬರದೆ ಈ ಕತ್ತಲಲ್ಲಿ ವ್ಯವಹಾರಗಳು ಮಾ ನಡೆಸುವಂಥವ್ರನ್ನ ನಾನು ಖಂಡಿತ ಒಪ್ಪೋದಿಲ್ಲ. ತಾವು ಕೂಡ ಅಂಥವ್ರನ್ನ ನಂಬಬಾರ್ದು ಅಂತೇಳಿ ಕಳಕಳಿಯಾಗಿ ಕೇಳ್ಕೊತೀನಿ.
ಆ ಹುಡುಗರಿಗೆ ನಾನು ಮೊದಲೇ ವರ್ಕ್ is worship ಅಂತ ಬರ್ಕೊಡ್ತೀನಿ, ಶಿವಕುಮಾರ್ ಸ್ವಾಮೀಜಿ ಅಂತ ಬರ್ಕೊಡ್ತೀನಿ, ಅರ್ತ್ is big ಅಂತ ಬರ್ಕೊಡ್ತೀನಿ. ಅದನ್ನು ಮೆಮೊರಿ ಆಗಿರುತ್ತೆ. ಫಸ್ಟ್ ಅಂತೀನಿ, ಯಾವುದೋ ಒಂದು ವಸ್ತು ಬರೆದಾಗ ಫಸ್ಟ್ ಅಂದಾಗ ಅವನ ಬ್ರೈನ್ ಒಳಗಡೆ ಸ್ಟೋರೇಜ್ ಆಗಿರುತ್ತೆ ಅರ್ತ್ is big ಅಂತ. ನಾವು ಎರಡನೇ ಸರಿ ಸಿಂಬಲ್ ಆಗಿ ಅಂತ ಹೇಳಿ ಸಿಂಬಲ್ ಕೊಡ್ತೀವಿ, ಸೂಚನೆ ಕೊಡ್ತೀವಿ. ಆಗ ಅಂತಂದರೆ ಅವನ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾನೆ ಸಿದ್ಧಗಂಗಾ ಸ್ವಾಮೀಜಿ, ನಾವೇನು ಬರೆದು ಅವ್ರು ಕೊಟ್ಟಿರ್ತೀವಿ. ಹಾಗೆ ಅವರ ಒಳ ಮನಸ್ಸಿನಲ್ಲಿ ಒಂದು ಸೂಚನೆಗಳನ್ನು, ಒಂದು ವಸ್ತುಗಳ ನಂಬರ್ಗಳು ಹೇಳಲಿಕ್ಕೂ ಕೂಡ ಬೇರೆ ಬೇರೆ ರೀತಿಯ ರೀತಿಯಲ್ಲಿ ಅವರಿಗೆ ಕೊಟ್ಟಾಗ ಅದು ಮನವರಿಕೆಯಾಗಿ ಸ್ಟೋರೇಜ್ ಆಗುತ್ತೆ. ಅದರ ಮೇಲೆ ಮಕ್ಕಳು ನಮ್ಮ ತರಬೇತಿಯ ಮೇಲೆ ಹೇಳ್ಬೋದೇ ವಿನಃ ಯಾವುದೇ ಕಾರಣದಲ್ಲೂ ಡಾಕ್ಟರ್ ಹರೀಶ್ ಅವರು ಹೇಳಿದ ಹಾಗೆ, ನೇತ್ರ ತಜ್ಞರು ಮನೋತಜ್ಞರಾದ ಡಾಕ್ಟರ್ ಗಿರೀಶ್ ಅವರು ಹೇಳಿದ ಹಾಗೆ ಖಂಡಿತ ಸಾಧ್ಯ ಇಲ್ಲ. ಧರ್ಮಕ್ಕೂ ಇಲ್ಲಿ ನಡೀತಕ್ಕಂಥ ಕ್ರಿಯೆಗೂ ತಳಕು ಹಾಕೋದು ಬೇಡ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.